ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಬಡತನ ಅವಮಾನಗಳ ಬೆಂಕಿಯ ನಡುವೆ ಅರಳಿದ ಚಿನ್ನದ ಹೂ ಪಿ.ಟಿ. ಉಷಾ. ಓಟದ ರಾಣಿ ಪಿ.ಟಿ. ಉಷಾ ಬಡತನದ ಬೇಗೆಯಿಂದ ರಾಜ್ಯಸಭೆಯವರೆಗಿನ ಓಟ. ಕಡು ಬಡತನವಿದ್ದ ಕುಟುಂಬದಲ್ಲಿ ಜನಿಸಿ ಬಡತನ ಬೇಗೆಯಲ್ಲಿ ಬೆಂದರೂ ಛಲಬಿಡದೆ ನಿರಂತರ ಕಠಿಣ ಪರಿಶ್ರಮದಿಂದ ಮುಂದೆ ಬಂದು ಸಾಧಿಸಿ ಓಟದ ರಾಣಿಯಾಗಿ ಭಾರತದ ಕೀರ್ತಿ ಪತಾಕೆಯನ್ನು ಜಾಗತಿಕ ಮಟ್ಟದಲ್ಲಿ ಹಾರಿಸಿದವರು ಪಿ.ಟಿ. ಉಷಾ. ಪಿ.ಟಿ. ಉಷಾರವರು 27 ಜೂನ್ 1964ರಂದು ಕೇರಳದ ಕೋಝಿಕೋಡನ್ ಕುಟ್ಟಲಿಯಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಪಿಲವುಲ್ಲಕಂಡಿ ತೆಂಕರಪರಂಬಿಲ್ ಉಷಾ. ವಿನಮ್ರ ಹಿನ್ನೆಲೆಯಲ್ಲಿ ಬೆಳೆದ ಉಷಾ ಅಥ್ಲೆಟಿಕ್ ದಂತಕಥೆಯಾಗುವಂಥ ಪಯಣ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಾರಂಭವಾಯಿತು. 1977ರಲ್ಲಿ ಭಾರತೀಯ ಅಥ್ಲೆಟಿಕ್ಸ್ ತರಬೇತುದಾರರಾದ ಒ.ಎಂ. ನಂಬಿಯಾರ್ ರವರು ಪಿ.ಟಿ. ಉಷಾರವರನ್ನು ಒಂದು ಬಹುಮಾನ ವಿತರಣಾ ಸಮಾರಂಭದಲ್ಲಿ ನೋಡಿದರು. ನಂತರ ಆಕೆಯ ತೆಳ್ಳಗಿನ ಆಕಾರ ಮತ್ತು ವೇಗದ ನಡಿಗೆಯ ಶೈಲಿ ಅವಳು ಉತ್ತಮ ಓಟಗಾರಳಾಗಬಹುದೆಂದು ಅವರು ಅರಿತು ಅದೇ ವರ್ಷ ಅವರು ಪಿ.ಟಿ. ಉಷಾರವರಿಗೆ ತರಬೇತಿ ನೀಡಲು ಪ್ರಾರಂಭಿಸಿದರು. 1978ರಲ್ಲಿ ಕೊಲ್ಲಂನಲ್ಲಿ ಜೂನಿಯರ್ಗಳಿಗಾಗಿ ನಡೆದ ಅಂತಾರಾಜ್ಯ ಕೂಟದಲ್ಲಿ 100 ಮೀಟರ್, 200 ಮೀಟರ್ ಮತ್ತು 60 ಮೀಟರ್ ಹರ್ಡಲ್ಸ್ ಮತ್ತು ಎತ್ತರ ಜಿಗಿತದಲ್ಲಿ ನಾಲ್ಕು ಚಿನ್ನದ ಪದಕಗಳು, ಲಾಂಗ್ ಜಂಪ್ನಲ್ಲಿ ಬೆಳ್ಳಿ ಹೀಗೆ ಆರು ಪದಕಗಳನ್ನು ಗೆದ್ದರು. 1980ರಲ್ಲಿ ಪಾಕಿಸ್ತಾನದ ಕರಾಚಿಯಲ್ಲಿ ನಡೆದ ಖೈದ್ ಎ ಅಜಾಮ್ ಆಮಂತ್ರಣ ಸಭೆಯಲ್ಲಿ ಅವರು ತಮ್ಮ ಮೊದಲ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿದರು ಮತ್ತು ಅಲ್ಲಿ ನಾಲ್ಕು ಚಿನ್ನದ ಪದಕಗಳನ್ನು ಗೆದ್ದರು. 1981ರಲ್ಲಿ ಬೆಂಗಳೂರಿನಲ್ಲಿ ನಡೆದ ಹಿರಿಯ ಅಂತಾರಾಷ್ಟ್ರೀಯ ಸಭೆಯಲ್ಲಿ ಉಷಾರವರು 100 ಮೀಟರ್ ಓಟದಲ್ಲಿ 11.6 ಸೆಕೆಂಡುಗಳು ಮತ್ತು 200 ಮೀಟರ್ ಓಟದಲ್ಲಿ 24.8 ಸೆಕೆಂಡುಗಳಲ್ಲಿ ಗುರಿ ತಲುಪಿ ಎರಡರಲ್ಲೂ ರಾಷ್ಟ್ರೀಯ ದಾಖಲೆಗಳನ್ನು ನಿರ್ಮಿಸಿದರು. 1983ರಲ್ಲಿ ಜಮ್ಶೆಡ್ಪುರದಲ್ಲಿ ನಡೆದ ಓಪನ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಪಿ.ಟಿ. ಉಷಾರವರು 200 ಮೀಟರ್ ರಾಷ್ಟ್ರೀಯ ದಾಖಲೆಯನ್ನು ಮತ್ತೊಮ್ಮೆ 23.9 ಸೆಕೆಂಡುಗಳಲ್ಲಿ ಮುರಿದರು ಮತ್ತು 53.6 ಸೆಕೆಂಡುಗಳೊಂದಿಗೆ 400 ಮೀಟರ್ ಓಟದಲ್ಲಿ ಹೊಸ ರಾಷ್ಟ್ರೀಯ ದಾಖಲೆಯನ್ನು ಸ್ಥಾಪಿಸಿದರು ಮತ್ತು ಇದೇ ವರ್ಷ ಕುವೈತ್ ನಗರದಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಅವರು 400 ಮೀಟರ್ ಓಟದಲ್ಲಿ ಚಿನ್ನ ಗೆದ್ದರು. ಉಷಾರವರ ಅತ್ಯುತ್ತಮ ಕ್ಷಣ 1984ರ ಲಾಸ್ ಏಂಜಲೀಸ್ ಒಲಿಂಪಿಕ್ಸ್ನಲ್ಲಿ ಬಂದಿತು. ಅಂತಾರಾಜ್ಯ ಕೂಟ ಮತ್ತು ಮುಂಬೈ ಓಪನ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಉತ್ತಮ ಪ್ರದರ್ಶನಗಳ ಸರಮಾಲೆಯನ್ನೇ ನೀಡಿದರು. ದೆಹಲಿಯಲ್ಲಿ ನಡೆದ ಒಲಿಂಪಿಕ್ಸ್ ಟ್ರಯಲ್ಸ್ನಲ್ಲಿ ಏಷ್ಯನ್ ಚಾಂಪಿಯನ್ ಎಂ.ಡಿ. ವಲ್ಸಮ್ಮರವರನ್ನು ಸೋಲಿಸಿ ಕ್ರೀಡಾಕೂಟಕ್ಕೆ ಅರ್ಹತೆ ಪಡೆದರು. ಮತ್ತೊಂದು ಪೂರ್ವ ಒಲಿಂಪಿಕ್ಸ್ ಟ್ರಯಲ್ಸ್ನಲ್ಲಿ ಉಷಾರವರು ಅಮೆರಿಕದ ಅಗ್ರ ಓಟಗಾರ ಜ್ಯೂಡಿ ಬ್ರೌನ್ರವರನ್ನು ಸೋಲಿಸುವ ಮೂಲಕ 55.7 ಸೆಕೆಂಡುಗಳನ್ನು ಗಳಿಸಿದರು.
ಸೆಮಿಫೈನಲ್ನಲ್ಲಿ ಅವರು 55.94 ಸೆಕೆಂಡುಗಳನ್ನು ಕ್ರಮಿಸಿ ಫೈನಲ್ಗೆ ಪ್ರವೇಶಿಸುತ್ತಿದ್ದಂತೆ ಹೊಸ ಕಾಮನ್ವೆಲ್ತ್ ದಾಖಲೆಯನ್ನು ಸ್ಥಾಪಿಸಿದರು. ಫೈನಲ್ನಲ್ಲಿ ಉಷಾರವರು 55.42 ಸೆಕೆಂಡುಗಳಲ್ಲಿ ನಾಲ್ಕನೇ ಸ್ಥಾನ ಪಡೆದರು. 1983ರಿಂದ 89ರ ಅವಧಿಯಲ್ಲಿ ಉಷಾರವರು ಎಟಿಎಫ್ ಮೀಟ್ಗಳಲ್ಲಿ 13 ಚಿನ್ನಗಳನ್ನು ಗಳಿಸಿದರು. 1986ರಲ್ಲಿ ಸಿಯೋಲ್ನಲ್ಲಿ ನಡೆದ 10ನೇ ಏಷ್ಯನ್ ಗೇಮ್ನಲ್ಲಿ ಉಷಾರವರು ಟ್ರ್ಯಾಕ್ ಮತ್ತು ಫೀಲ್ಡ್ ಸ್ಪರ್ಧೆಗಳಲ್ಲಿ ನಾಲ್ಕು ಚಿನ್ನದ ಪದಕಗಳು ಮತ್ತು ಒಂದು ಬೆಳ್ಳಿ ಪದಕವನ್ನು ಗೆದ್ದರು. ಪಿ.ಟಿ. ಉಷಾರವರು ಜಾರ್ಖಂಡ್ನಲ್ಲಿ ನಡೆದ 6ನೇ ಏಷ್ಯನ್ ಟ್ರ್ಯಾಕ್ ಮತ್ತು ಫೀಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಐದು ಚಿನ್ನದ ಪದಕಗಳನ್ನು ಗೆದ್ದರು. 2000ರಲ್ಲಿ ತಮ್ಮ ಕ್ರೀಡಾ ವೃತ್ತಿ ಜೀವನದಿಂದ ನಿವೃತ್ತರಾದರು. ಅಂದಿನಿಂದ ಉಷಾರವರು ಕ್ರೀಡಾ ಆಡಳಿತಕ್ಕೆ ಪ್ರವೇಶಿಸುವ ಯಾವುದೇ ಒಲವನ್ನು ತೋರಲಿಲ್ಲ. ಆದಾಗ್ಯೂ ಡಿಸೆಂಬರ್ 2022ರಲ್ಲಿ ಅವರು ಅವಿರೋಧವಾಗಿ ಸ್ಪರ್ಧಿಸಿದ ಚುನಾವಣೆಯಲ್ಲಿ ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಪಿ.ಟಿ. ಉಷಾರವರು ಐಒಎ ಅಧ್ಯಕ್ಷರಾಗಿ ಆಯ್ಕೆಯಾದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದವರು. ಜುಲೈ 2022ರಲ್ಲಿ ಉಷಾರವರನ್ನು ಭಾರತದ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ರವರು ಭಾರತೀಯ ಸಂಸತ್ತಿನ ಮೇಲ್ಮನೆಯಾದ ರಾಜ್ಯಸಭೆಯ ಸಂಸದರಾಗಿ ನಾಮನಿರ್ದೇಶನ ಮಾಡಿದರು. ಡಿಸೆಂಬರ್ 2022ರಲ್ಲಿ ಪಿ.ಟಿ. ಉಷಾರವರು ರಾಜ್ಯಸಭೆಯ ಉಪಾಧ್ಯಕ್ಷರಲ್ಲಿ ಒಬ್ಬರಾಗಿ ನೇಮಕಗೊಂಡರು ಮತ್ತು ಉಪಾಧ್ಯಕ್ಷರ ಸಮಿತಿಯಲ್ಲಿರುವ ಮೊದಲ ನಾಮನಿರ್ದೇಶಿತ ಸಂಸದರಾದರು. ಪಿ.ಟಿ. ಉಷಾರವರ ಪ್ರಶಸ್ತಿ ಮತ್ತು ಗೌರವಗಳ ಬಗ್ಗೆ ತಿಳಿಯುವುದಾದರೆ 1984ರಲ್ಲಿ ಅರ್ಜುನ ಪ್ರಶಸ್ತಿ, 1985ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, 2000ರಲ್ಲಿ ಕಣ್ಣೂರು ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್, 2018ರಲ್ಲಿ ಕ್ಯಾಲಿಕಟ್ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್, 2023ರಲ್ಲಿ ಕೇರಳದ ಕೇಂದ್ರೀಯ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಹೀಗೆ ಹಲವಾರು ಗೌರವಗಳನ್ನು ಪಡೆದುಕೊಂಡಿದ್ದಾರೆ. ಕ್ರೀಡಾ ಜಗತ್ತಿನಲ್ಲಿ ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿರುವ ಪಿ.ಟಿ. ಉಷಾರವರ ವೈಯಕ್ತಿಕ ಜೀವನದ ಬಗ್ಗೆ ನೋಡುವುದಾದರೆ ಉಷಾರವರು 1991ರಲ್ಲಿ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯುರಿಟಿ ಫೋರ್ಸ್ನಲ್ಲಿ ಇನ್ಸ್ಪೆಕ್ಟರ್ ಆಗಿರುವ ವಿ. ಶ್ರೀನಿವಾಸ್ ರವರನ್ನು ವಿವಾಹವಾದರು. ಈ ದಂಪತಿಗೆ ಒಬ್ಬ ಮಗನಿದ್ದಾರೆ. ಅವರ ಹೆಸರು ವಿಘ್ನೇಶ್ ಉಜ್ವಲ್. ಓಟದ ರಾಣಿ ಎಂದೇ ಕರೆಯಲ್ಪಡುವ ಪಿ.ಟಿ. ಉಷಾರವರು ಸಾವಿರಾರು ಭಾರತೀಯ ಮಹಿಳೆಯರಿಗೆ ಕ್ರೀಡೆಯನ್ನು ತಮ್ಮ ವೃತ್ತಿಯಾಗಿ ತೆಗೆದುಕೊಳ್ಳಲು ಪ್ರೇರೇಪಿಸಿದರು. ಕೇರಳದ ಸಣ್ಣ ಹಳ್ಳಿಯಿಂದ ಬಂದ ಪಿ.ಟಿ. ಉಷಾರವರ ಯಶೋಗಾಥೆ ವಿಶ್ವದಾದ್ಯಂತ ಮಹಿಳೆಯರಿಗೆ ಸ್ಫೂರ್ತಿದಾಯಕವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.